ನಮಸ್ತೆ ಸ್ನೇಹಿತರೆ welcome to Job Notification with Knowledgeಗೆ ನೋಡಿ ಯಾರೆಲ್ಲ ಬ್ಯಾಂಕಲ್ಲಿ ವರ್ಕ್ ಮಾಡಬೇಕು ಅಂತ ಆಸೆಗಳನ್ನ ಇಟ್ಕೊಂಡಿರ್ತಾರೆ ಅವ್ರಿಗೆ ಒಂದು ಒಳ್ಳೆ ಆಪರ್ಚುನಿಟಿ ಇದೆ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಒಟ್ಟು ಸಾವಿರ ಹುದ್ದೆಗಳಿಗೆ ಕರೆದಿದ್ದಾರೆ ಓಕೆ ಸಾವಿರ ಹುದ್ದೆಗಳು ಯಾವ ಪೋಸ್ಟ್ ಅಂತಂದರೆ Credit Officer in Junior Management Grade One okay so ಇದರಲ್ಲಿ ಒಟ್ಟು ಒಂದು ಸಾವಿರ ಹುದ್ದೆಗಳಿಗೆ ಕರೆದಿದ್ದಾರೆ ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅರ್ಜಿ ಸಲ್ಲಿಸಲು ಕಾಲಾವಕಾಶ ಕೊಟ್ಟಿದ್ದಾರೆ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಫೀಸ್ನ ಪೇ ಮಾಡಬೇಕಾಗುತ್ತೆ ಡೌನ್ ಯಾವತ್ತು ಕಾಲ್ ಲೆಟರ್ ಡೌನ್ಲೋಡ್ ಮಾಡೋದೆಲ್ಲ ಲೇಟಾಗಿ ಇನ್ಫಾರ್ಮ್ ಮಾಡ್ತಾರೆ ಒಂದು ವೆಬ್ಸೈಟಲ್ಲಿ ನಾನು ತಿಳಿಸ್ಕೊಡ್ತೀನಿ ಯಾವ ಒಂದು ವೆಬ್ಸೈಟ್ ಅಂತ ಓಕೆ ಸೊ ನೋಡಿ ಒಟ್ಟು ಒಂದು ಸಾವಿರ ಟೋಟಲಾಗಿ ಹುದ್ದೆಗಳಿರೋದು ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದ್ದಾರೆ ಓಕೆ ಎಸ್ ಸಿ ನೂರೈವತ್ತಿದೆ ಎಸ್ ಟಿ ಎಪ್ಪತ್ತೈದು ಒ ಬಿ ಸಿ ಇನ್ನೂರ ಎಪ್ಪತ್ತು ಇಕನಾಮಿಕಲಿ ವೀಕರ್ ಸೆಕ್ಷನ್ ನೂರು ಜನರಲ್ ಕ್ಯಾಟಗರಿ ನಾನ್ನೂರ ಐದು ಹುದ್ದೆಗಳಿದೆ ಒಟ್ಟು ಹಾಗೆಯೇ ಪಿ ಡಬ್ಲ್ಯೂ ಬಿ ಡಿನಲ್ಲೂ ಒಟ್ಟು ನಲವತ್ತು ಹುದ್ದೆಗಳಿದ್ದಾವೆ ಓಕೆ ಸೊ ನೋಡಿ ಸ್ಕೇಲ್ ಆಫ್ ಪೇ ಬಂದು ಎಷ್ಟಿರುತ್ತೆ ಅಂದರೆ ಬೇಸಿಕ್ ನಲವತ್ತೆಂಟು ಸಾವಿರದ ನಾನ್ನೂರ ಎಂಬತ್ತರಿಂದ ಎಂಬತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತರವರೆಗೂ ಇರುತ್ತೆ ಓಕೆ ಎಲಿಜಿಬಿಲಿಟಿ ಕ್ರೈಟೇರಿಯಾ ಬಂದು ಎಜುಕೇಷನ್ ಏನಾಗಿರಬೇಕು ಅಂತ ಅಂದರೆ ಡಿಗ್ರಿ ಆಗಿರಬೇಕು ಓಕೆ ನೋಡಿ ಇಲ್ಲಿ name of the post Credit Officer in Main Stream ಅಂತ ಕೊಟ್ಟಿದ್ದಾರೆ so minimum age twenty years maximum thirty years age relaxation ಕೂಡ ಇರುತ್ತೆ ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದು ನೋಡಿ ಡಿಗ್ರಿ ಆಗಿರಬೇಕು ಡಿಗ್ರಿ ಇನ್ ಎನಿ ಡಿಸಿಪ್ಲಿನ್ ಅಂತ ಕೇಳಿದ್ದಾರೆ so B A B Com B B M B C A ಮಾಡ್ಕೊಂಡಿರ್ತಾರೆ ಪ್ರತಿಯೊಬ್ಬರು ಅಪ್ಲೈ ಮಾಡ್ಬೋದು ಈ ಒಂದು ಹುದ್ದೆಗೆ ಹಾಗೆಯೇ ನೋಡಿ ಇಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಮಾರ್ಕ್ಸ್ ಇರಬೇಕು ಓಕೆ ಫಾರ್ ಜನರಲ್ ಕ್ಯಾಟಗರಿಗೆ ಸಿಕ್ಸ್ಟಿ ಪರ್ಸೆಂಟ್ ಆ್ಯಂಡ್ ಎಬೋ ಇರಬೇಕು fifty five percent for S C S T O B C P W B ಡಿಗೆ ಫಿಫ್ಟಿ ಫೈವ್ ಪರ್ಸೆಂಟ್ ಕೇಳಿದ್ದಾರೆ ಓಕೆ ನೋಡಿ ಏಜ್ ರಿಲ್ಯಾಕ್ಸೇಷನ್ ಇದೆ ಅಂತ ಹೇಳಿದೆ ನಾನು ಎಸ್ ಸಿ ಎಸ್ ಟಿಗೆ ಫೈವ್ ಇಯರ್ಸ್ ಕೊಟ್ಟಿದ್ದಾರೆ okay other backward classes O B ಸಿಗೆ three years person with bench mark ಡಿಸಬಿಲಿಟಿಗೆ ten years ಇದೆ ಓಕೆ ನೋಡಿ ಡಿವೋರ್ಸ್ಡ್ ವುಮನ್ ವಿಡೋಸ್ಗೆಲ್ಲನೂ ಒಟ್ಟು ಕ್ಯಾಟಗರಿ ವೈಸ್ ಇದೆ ಅದರಲ್ಲೂ ಕೂಡ ನೋಡಿಕೊಂಡು ನೀವು ಅಪ್ಲೈ ಮಾಡಿ ನೋಡಿ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅನ್ನೋದಾದರೆ ಮೊದಲು ಆನ್ಲೈನ್ ಟೆಸ್ಟ್ ಇರುತ್ತೆ ಅದಾದ ನಂತರ ಇಂಟರ್ವ್ಯೂ ಇರುತ್ತೆ ಓಕೆ ಯಾವ ರೀತಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಅದು ಸ್ಟ್ರಕ್ಚರ್ ಏನು ಅಂತ ತಿಳಿಸ್ಕೊಡ್ತೀನಿ ನೋಡಿ ಒಟ್ಟು ನೂರ ಇಪ್ಪತ್ತು ಕ್ವಶನ್ಸ್ ನೂರ ಇಪ್ಪತ್ತು ಮಾರ್ಕ್ಸ್ ಇರುತ್ತೆ okay English language thirty questions thirty marks quantitative aptitude ಬಂದು thirty question thirty marks reasoning ability thirty questions thirty marks ಹಾಗೆಯೇ general awareness related to banking industry ಬಂದು thirty questions thirty marks so total ಆಗಿ ನೂರ ಇಪ್ಪತ್ತು ಕ್ವಶನ್ಸ್ ನೂರ ಇಪ್ಪತ್ತು ಮಾರ್ಕ್ಸ್ ಇದೆಲ್ಲದಕ್ಕೂ ಟೈಮಿಂಗ್ಸ್ ನೋಡಿ ಇದು ಡಿವೈಡ್ ಮಾಡಿದ್ದಾರೆ ಇಂಗ್ಲೀಷ್ ಲ್ಯಾಂಗ್ವೇಜ್ಗೆ ಟ್ವೆಂಟಿ ಫೈವ್ ಮಿನಿಟ್ಸ್ ಸಪ್ರೇಟಾಗಿ ಅವ್ರು ಕೊಟ್ಟಿದ್ದಾರೆ ಟೈಮಿಂಗ್ಸ್ ಇಂಗ್ಲೀಷಲ್ಲಿ ಟ್ವೆಂಟಿ ಫೈವ್ ಮಿನಿಟ್ಸ್ ಇರುತ್ತೆ ಇಂಗ್ಲೀಷ್ ಮತ್ತು ಹಿಂದಿನಲ್ಲಿರುತ್ತೆ ಮಿಕ್ಕಿದ್ದೆಲ್ಲನೂ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ರೀಸನಿಂಗ್ ಅಬಿಲಿಟಿ ಅದೆಲ್ಲ ಇಂಗ್ಲೀಷ್ ಆ್ಯಂಡ್ ಹಿಂದಿ ಎರಡರಲ್ಲೂ ಇರುತ್ತೆ ಓಕೆ ನೋಡಿ twenty five minutes twenty five minutes ಸಪ್ರೇಟಾಗಿ ಕೊಟ್ಟಿದ್ದಾರೆ ಹಾಗೆಯೇ ಜನರಲ್ ಅವೇರ್ನೆಸ್ಗೆ ಟು the banking related ಕ್ವಶನ್ಸ್ಗೆ ನೋಡಿ ಫಿಫ್ಟೀನ್ ಮಿನಿಟ್ಸ್ ಕೊಟ್ಟಿದ್ದಾರೆ ಸೊ ಟೋಟಲಾಗಿ one and half one and half an hour. Okay, so English language ಅದಾದ ನಂತರ ಈ ಈ ನಾಲ್ಕು ಸೆಕ್ಷನ್ಸ್ ಆದ ನಂತರ ನಿಮಗೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಇರುತ್ತೆ. ಅದರಲ್ಲಿ letter writing and essay descriptive ಇರುತ್ತೆ. ಅಂದರೆ ಏನಾದರೂ ಒಂದು ಕ್ವಶನ್ಸ್ ಕೊಟ್ಟು ಯಾವ ರೀತಿ ಲೆಟರ್ ನೀವು ಬರೀಬೇಕು, ಯಾವ ರೀತಿ ಇಮೇಲ್ ಎಲ್ಲ ಮಾಡ್ತೀರಾ ಅನ್ನೋದ್ರನ್ನ ಚೆಕ್ ಮಾಡ್ತಾರೆ. ಓಕೆ, ಇದು ಜಸ್ಟ್ ಪಾಸಿಂಗಿಗೆ ಕಂಡಕ್ಟ್, ಅಂದರೆ ಮಿನಿಮಮ್ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಕಂಡಕ್ಟ್ ಮಾಡ್ತಾರೆ. ಇದಕ್ಕೆ ಏನು ಸ್ಕೋರ್ ಅಂತ ಏನಿರೋದಿಲ್ಲ, ಜಸ್ಟ್ ಪಾಸ್ ಆದರೆ ಸಾಕು. ನಿಮ್ಮ ಒಂದು ವೆಕ್ಯಾಬ್ಯುಲರಿ ನೋಡ್ತಾರೆ ಅದರಲ್ಲಿ. ಓಕೆ, ಇದು ತರ್ಟಿ ಮಿನಿಟ್ಸ್ ಇರುತ್ತೆ, ಹಾಫ್ ಅನ್ ಅವರ್ ಟೈಮ್ ಕೊಟ್ಟಿರ್ತಾರೆ. ಓಕೆ, ನೋಡಿ ಇಲ್ಲಿ there will be no negative marking, ಯಾವುದೇ ರೀತಿಯಾದ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ಸೊ ಎಲ್ಲದನ್ನು ನೀವು ಅಟೆಂಡ್ ಮಾಡ್ಬೋದು. Okay, online examination duration total ಆಗಿ ಟೂ ಅವರ್ಸ್ ಇರುತ್ತೆ. ಸೊ ನೀವು ಮುಂಚಾಗೆ ಹೋಗಿ ರಿಪೋರ್ಟ್ ಎಲ್ಲ ಮಾಡ್ಕೊಂಡಿರಬೇಕು, ಲೇಟಾಗಿ ಹೋದರೆ ಅಲ್ಲಿ ಸೇರಿಸೋದಿಲ್ಲ. ಓಕೆ, ಇಂಟರ್ವ್ಯೂ ಇರುತ್ತೆ ನೋಡಿ ಇಲ್ಲಿ. ಪಾಸ್ ಫಸ್ಟ್ ಎಕ್ಸಾಮಿನೇಷನ್ ಪಾಸ್ ಆದ ನಂತರ ನೆಕ್ಸ್ಟ್ ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂಲಿ ಫಿಫ್ಟಿ ಪರ್ಸೆಂಟ್ ಇರುತ್ತೆ, ಅಂದರೆ interview fifty percent plus exam passing ಮಾರ್ಕ್ಸಲ್ಲೂ fifty percent, so total hundred marks ಇಟ್ಟಿರ್ತಾರೆ. ಈ ಒಂದು ಇಂಟರ್ವ್ಯೂನಲ್ಲಿ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಬಂದು ಫಿಫ್ಟಿ ಪರ್ಸೆಂಟ್ ಫಾರ್ ಜನರಲ್ಗೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ನು ಅವ್ರಿಗೆ forty five, S C, S T, O B C and categories ಎಲ್ಲರಿಗೂ ಇವರಿಗೆಲ್ಲ ಫಾರ್ಟಿ ಫೈವ್, ಜನರಲ್ ಕ್ಯಾಟಗರಿಗೆ ಮಾತ್ರ, general and economically weaker section category ಮಾತ್ರ ಫಿಫ್ಟಿ ಪರ್ಸೆಂಟ್ ಕೊಟ್ಟಿದ್ದಾರೆ. ಓಕೆ, ನೋಡಿ ಅಪ್ಲಿಕೇಶನ್ ಫೀಸ್ ಬಂದು ಒನ್ ಫಿಫ್ಟಿ ರುಪೀಸ್ ಇರುತ್ತೆ for women, S C, S T, P W B D ಕ್ಯಾಂಡಿಡೇಟ್ಸ್ಗೆ. Okay, ಇದರಲ್ಲಿ ಪ್ಲಸ್ ಜಿ ಎಸ್ ಟಿ ಇರುತ್ತೆ. ಓಕೆ, ಇಲ್ಲಿ ಜಿ ಎಸ್ ಟಿ ಬಿಟ್ಟು ಹೇಳ್ತಾ ಇರೋದು. ಹಾಗೆಯೇ ಸೆವೆನ್ ಫಿಫ್ಟಿ ರುಪೀಸ್ ಇರುತ್ತೆ ಫಾರ್ ಆಲ್ ಅದರ್ಸ್ಗೆ, ಅಂದರೆ general K general category, O B C, economically weaker section ಅವ್ರಿಗೆ ಒಂದು ಸೆವೆನ್ ಫಿಫ್ಟಿ ರುಪೀಸ್ ಇರುತ್ತೆ plus G S T. Okay, so ಈ ಒಂದು ಉದ್ಯೋಗಕ್ಕೆ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ನೋಡಿ central bank of India dot co dot in slash E N ಅಂತ ಇರುತ್ತೆ. ಅಲ್ಲಿ ನೀವು ರಿಕ್ರೂಟ್ಮೆಂಟ್ ಅಂತ ಇರುತ್ತೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ನೋಡಿ ಎಕ್ಸಾಮಿನೇಷನ್ ಸೆಂಟರ್ ಎಲ್ಲಿರುತ್ತೆ ನಮ್ಮ ಒಂದು ಕರ್ನಾಟಕದಲ್ಲಿ ನೋಡೋದಾದರೆ ನೋಡಿ ಕರ್ನಾಟಕದಲ್ಲಿ ಬೆಂಗಳೂರು, ಧಾರವಾಡ, ಹುಬ್ಳಿ, ಮಂಗಳೂರು, ಸೊ ನಾಲ್ಕು ಕಡೆ ಈ ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ. ಓಕೆ, ಆದಷ್ಟು ಜನ ನಮ್ಮ ಒಂದು ಕರ್ನಾಟಕದವರು ಈ ಒಂದು ಆಪರ್ಚುನಿಟಿನ ಯುಟಿಲೈಸ್ ಮಾಡ್ಕೊಳ್ಳಿ. ಓಕೆ, ಅಪ್ಲೈ ಮಾಡಿ. ಬ್ಯಾಂಕಲ್ಲಿ ಸುಮಾರು ಜನ ನಮ್ಮ ಅವರು ಟ್ರೈ ಮಾಡೋದಿಲ್ಲ, ಅಷ್ಟಾಗಿ ಟ್ರೈ ಮಾಡ್ತಾರೆ, ಒಂದು ಪರವಾಗಿಲ್ಲ, ಒಂದು ಐದಾರು ಅಟೆಂಪ್ಟ್ಸ್ ಆದರೂ ಪರವಾಗಿಲ್ಲ, ಟ್ರೈ ಮಾಡ್ತಾರೆ, ಒಂದಲ್ಲ ಒಂದು ಆದೇ ಆಗುತ್ತೆ. ಓಕೆ, ಈ ಒಂದು ಇನ್ಫಾರ್ಮೇಷನ್ ಯೂಸ್ಫುಲ್ ಅನಿಸಿದ್ರೆ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಯಾರೆಲ್ಲ ಜಾಬ್ ನೋಡ್ತಾ ಇರ್ತಾರೆ, ಸರ್ಚ್ ಮಾಡ್ತಾ ಇರ್ತಾರೆ ಅವ್ರಿಗೆ. ಓಕೆ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಗೆ ಏನೇ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫಾರ್ ಮೋರ್ ಜಾಬ್ ಅಪ್ಡೇಟ್ಸ್ಗಾಗಿ. Okay, thank you.